Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾರ ಟಾಯ್ಲೆಟ್ ರೂಮ್ ತುಂಬಾ ಗಲೀಜಾಗಿದೆ ಅವರು ತುಂಬಾ ಸುಲಭವಾಗಿ ಯಾವ ಥರ ನೀವು ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಅದೇ ಥರ ನೋಡಿ, ಯಾರ ಮನೆಯಲ್ಲಿ ತುಂಬ ಇಲಿಗಳಿದೆ ಅವ್ರಿಗೂ ಸಹ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ ನೋಡಿ. ಅದರಲ್ಲಿ ಮೊದಲನೇದಾಗಿ ಯಾರ ಮನೆಯಲ್ಲಿ ಇಲಿಗಳು ತುಂಬ ಇದೆ ಅಂತಾರೋ ಆ ಇಲಿಗಳನ್ನ ಯಾವ ಥರ ನೀವು ಸುಲಭವಾಗಿ ಓಡಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನಿಲ್ಲಿ ಮೊದಲನೇದಾಗಿ ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿನ ಚಿಕ್ಕದಾಗಿ ತುರಿದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಒಂದು ಈರುಳ್ಳಿನ ತಗೊಂಡು ಚಿಕ್ಕದಾಗಿ ತುರಿದ್ಕೊಂಬಿಡಿ. ತುರಿದಿದ್ದಾದ್ಮೇಲೆ ಅದಕ್ಕೆ ನೋಡಿ ನಾನು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಬಿಟ್ಟು ನೀವು ಯಾವುದು ತುಂಬ ಖಾರ ಇರುತ್ತೋ ಆ ಖಾರದ ಪುಡಿನ ನೀವು ಬಳಸಬೇಕಾಗತ್ತೆ. ಅದನ್ನು ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಪೂರ್ತಿ ಎಲ್ಲ ಈರುಳ್ಳಿಗೂ ಅದು ಅಂಟ್ಕೊಳ್ಳೋ ಥರ ನೀವು ಪೂರ್ತಿ ಮಿಕ್ಸ್ ಮಾಡಬೇಕಾಗತ್ತೆ. ಮಾಡಿದ್ದಾದಮೇಲೆ ನೋಡಿ, ನಿಮ್ಮ ಮನೆಯಲ್ಲಿ ಚಪಾತಿ ಹಿಟ್ಟಿದ್ರೆ ಇಲ್ಲ ಈ ಥರ ಒಂದು ಚಿಕ್ಕದಾಗಿ ಸ್ವಲ್ಪ ಚಪಾತಿ ಹಿಟ್ಟನ್ನ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ರೌಂಡ್ಸ್ನ ಮಾಡ್ತಾ ಹೋಗಿ. ನೋಡಿ, ಎಲ್ಲ ನಿಮ್ಗೆ ಎಷ್ಟು ಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಇಲಿ ಓಡಾಡುತ್ತೆ ಅನಿಸುತ್ತೋ ಅಲ್ಲೆಲ್ಲ ನೀವು ಇದನ್ನು ಇಡಬೇಕಾಗತ್ತೆ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ನೀವು ಅಷ್ಟೇ, ಅಂದರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆ ಶಿಂಕ್ ಹತ್ರ ಆಗ್ಬೋದು ಅಥವಾ ಗ್ಯಾಸ್ ಸ್ಟವ್ ಕೆಳಗಡೆ ಆಗ್ಬೋದು, ಇಲ್ಲಾಂದರೆ ಕೆಲವೊಂದ್ಸಲ ಆಚೆ ಚರಂಡಿ ಹತ್ರ ಎಲ್ಲ ಬರ್ತಿರುತ್ತೆ. ಕೆಲವ್ರ ಮನೆ ಹತ್ರ ಚರಂಡಿ ಆಚೆನೇ ಮುಂದೆನೇ ಇರೋದ್ರಿಂದ ಮನೆಗೆ ತುಂಬ ಸುಲಭವಾಗಿ ಬಂದ್ಬಿಡ್ತಾ ಇರ್ತವೆ ಫ್ರೆಂಡ್ಸ್. ಆ ಥರ ಇದ್ದಾಗ ನೋಡಿ, ನೀವು ಎಲ್ಲ ಕಡೆ ನಿಮ್ಗೆ ಎಲ್ಲೆಲ್ಲಿ ಇಲಿಗಳಿದೆ ಅನಿಸುತ್ತೋ ಅಲ್ಲೆಲ್ಲ ನೀವು ಇದನ್ನು ಈ ಥರ ಮಾಡಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಇದನ್ನು ತಿಂದಿದ ತಕ್ಷಣ ತುಂಬ ಖಾರ ಇರೋದ್ರಿಂದ ಇದು ಅದು ತಿಂದಿದ ತಕ್ಷಣ ಮನೆಯಿಂದ ಹೊರಗೆ ಓಡೋಟೋಗುತ್ತೆ ಫ್ರೆಂಡ್ಸ್, ಮತ್ತೆ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಲ್ಲ ಅಷ್ಟೇ ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಮಾಡ್ಕೊಂಬಿಡಿ. ಅದು ಗೋಧಿ ಹಿಟ್ಟಿದೆ ಅಂದರೆ ಅದು ತಿನ್ನಕ್ಕೆ ಬಂದೇ ಬರುತ್ತೆ. ತಿನ್ನೋ ಪದಾರ್ಥ ನೀವು ಇಟ್ಟಿದ್ದೀರಂದರೆ ತಿನ್ನೋದಕ್ಕೆ ಬಂದೇ ಬರುತ್ತೆ. ಅದು ಬಂದಾಗ ನೋಡಿ, ಇದನ್ನು ತಿಂದಿದ ತಕ್ಷಣ ಅದಕ್ಕೆ ಒಂಥರ ತುಂಬ ಖಾರ ಆಗ್ಬಿಟ್ಟು ಅದು ಮನೆಯಿಂದ ಆಚೆ ಓಡೋಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಂಡು ನೀವು ಎಲ್ಲೆಲ್ಲಿ ಇಲ್ಲಿ ಓಡಾಡುತ್ತೋ ಮೈನ್ ನೋಡಿ ಪೈಪ್ ಎಲ್ಲ ಕಚ್ತಿರುತ್ತೆ ಒಂದೊಂದ್ಸಲ ಗ್ಯಾಸ್ ಸ್ಟವ್ದು, ಅಲ್ಲಿ ನೀವು ಇಡೋದ್ರಿಂದ ನಿಮಗೆ ಇಲ್ಲಿ ತಿಂದಿದ ತಕ್ಷಣ ಮನೆಯಿಂದ ಓಡೋಟೋಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದಾದಮೇಲೆ ನಾನೊಂದು ಹಳೆ ದಿಂಕವನ್ನ ತಗೊಂಡಿದ್ದೀನಿ. ಹಳೆ ದಿಂಕವರಲ್ಲಿ ನೋಡಿ ಈ ಥರ ಒಂದು ಪೊರ್ಕೆ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ಆ ಪೊರ್ಕೆನ ಅದ್ರೊಳಗಡೆ ಸೇರಿಸ್ಬಿಟ್ಟು ನೋಡಿ ಯಾವ ಥರ ಸೇರಿಸ್ತಿದ್ದೀನೋ. ನೀವು ಹಳೆ ಒಂದು ದಿಂಕವರ್ ಇದ್ರೆ ಅದನ್ನು ಬಿಸಾಡಬೇಡಿ. ನೋಡಿ, ಈ ಥರ ನೀವು ಉಪಯೋಗ ಮಾಡ್ಕೊಬೋದು. ನೋಡಿ, ಅದಕ್ಕೆ ಮೇಲೆ ನಾನು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ರಬ್ಬರ್ ಬ್ಯಾಂಡ್ ಇಲ್ಲ ದಾರ ಏನು ಬೇಕಾದರೂ ನೀವು ಕಟ್ಕೊಬೋದು. ಅದು ಓಪನ್ ಆಗ್ದಿರಾ ನೀವು ಆ ಥರ ಹಾಕ್ಕೊಂಬಿಡಿ ಫ್ರೆಂಡ್ಸ್. ಅದಾದಮೇಲೆ ನೋಡಿ, ನಿಮ್ಮ ಗೋಡೆ ಮೇಲೆ ಇರೋ ಧೂಳಿಂದ ಹಿಡಿದು ಜೇಡು ಹುಳ ಬಲೆ ಕಟ್ಟಿದ್ರೆ ಅದನ್ನು ಸಹ ಅಷ್ಟೇ ತುಂಬಾನೇ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಇದು ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ನೋಡಿ, ಕಾರ್ನರ್ಸ್ ಅಲ್ಲಿ ಆಗ್ಬೋದು, ಮತ್ತೆ ಕಿಟಕಿ ಮೇಲೆ ಧೂಳಿದ್ರೆ ಅದನ್ನು ಸಹ ಕ್ಲೀನ್ ಮಾಡೋದಕ್ಕೂ ಪ್ರತಿಯೊಂದಕ್ಕೂ ಉಪಯೋಗ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದಾದ್ಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನಾನು ಕಪ್ಪು ಎಳ್ಳು ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಕಪ್ಪು ಎಳ್ಳನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದೀನಿ.
ಇದನ್ನ ನೋಡಿ ಚೆನ್ನಾಗಿ ಪೌಡರ್ ಮಾಡ್ಕೊಂಬಿಡೋಣ. ಈ ಪೌಡರ್ನ ನಿಮಗೆ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ತುಂಬಾನೇ ಮುಂದೆ ಕೂದಲು ಉದ್ರೋಗಿದೆ, ಅಲ್ಲಿ ಕೂದಲೇ ಬರ್ತಿಲ್ಲ ಅಂತಾರೋ ಅಂಥವ್ರು ಇದನ್ನ ರೆಗ್ಯುಲರ್ ಆಗಿ ನೀವು ಒಂದು 15-20 ದಿನ ಬಳಸಿದ್ರೆ ಸಾಕು, ಅಲ್ಲಿ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಒಂದು 2 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ಇದನ್ನ ಹಚ್ಬಿಟ್ಟು ನೀವು ಹೇರ್ ವಾಶ್ ಮಾಡೋದ್ರಿಂದ, ಅಂದ್ರೆ ನೀವು ಹಚ್ಚಿದ್ಮೇಲೆ ಒಂದು 4 ಅವರ್ ಆದ್ರೂ ನಿಮ್ಮ ಕೂದಲಲ್ಲಿ ಇದನ್ನ ಹಾಗೆ ಬಿಡ್ಬೇಕಾಗತ್ತೆ. ಇದನ್ನ ಮಿಕ್ಸ್ ಮಾಡುವಾಗ ಈ ಪೌಡರ್ನ ನೀವು ಎಳ್ಳೆಣ್ಣೆ ಜೊತೆನೆ ಮಿಕ್ಸ್ ಮಾಡ್ಬೇಕಾಗತ್ತೆ ಫ್ರೆಂಡ್ಸ್. ಎಳ್ಳೆಣ್ಣೆ ಜೊತೆ ಇದನ್ನ ಮಿಕ್ಸ್ ಮಾಡಿ ಪೂರ್ತಿ ನೀವು ಬುಡಕ್ಕೆ ಹಚ್ಚೋದ್ರಿಂದ ನಿಮ್ಗೆ ಎಲ್ಲೆಲ್ಲೆಲ್ಲ ಕೂದಲು ರೀಗ್ರೋತ್ ಆಗ್ತಿಲ್ವೋ ಅಲ್ಲೆಲ್ಲ ಮತ್ತೆ ಕೂದಲು ಗ್ರೋತ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಮ್ಯಾಜಿಕ್ ಆಗಿ ಕೆಲಸ ಮಾಡುತ್ತೆ. ಇದನ್ನ ನಾನು ಬಳಸಿದ್ದೆ, ನನಗೆ ತುಂಬಾನೇ ಒಂದು ಒಳ್ಳೆ ರೀತಿ ಕೆಲಸ ಮಾಡ್ತು. ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದೀನಿ. ಈ ಟಿಪ್ಸ್ ತುಂಬಾನೇ ಒಂದು ಉಪಯೋಗ ಆಗುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಎಳ್ಳೆಣ್ಣೆ ಬಂದ್ಬಿಟ್ಟು ನಾನು ಮಾಡಿ ಇಟ್ಕೊಂಡಿದ್ದೆ, ಅದೇ ಎಳ್ಳೆಣ್ಣೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದೀನಿ. ಹಾಕ್ಬಿಟ್ಟು ನೋಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೇ ನೀವು ಸೋಕ್ ಮಾಡಿ ಆ ಥರ ಏನು ಇಡೋ ಅಷ್ಟಿಲ್ಲ, ನೀವು ಹಾಗೆ ಇದನ್ನ ಹಾಗೆ ಡೈರೆಕ್ಟಾಗೆ ಹಚ್ಕೊಬೋದು. ನೋಡಿ, ಇದೇನು ಜಾಸ್ತಿ ಕಾಸ್ಟ್ಲಿನೂ ಆಗೋದಿಲ್ಲ. ಎಳ್ಳು ಬಂದ್ಬಿಟ್ಟು 100 ಗ್ರಾಮ್ಸ್ ಎಲ್ಲ 40 ರುಪೀಸ್ಗೆ ಸಿಗುತ್ತೆ ಫ್ರೆಂಡ್ಸ್. ಇದನ್ನ ತಂದು ನೀವು ಈ ಥರ ಮಾಡಿ ಪೂರ್ತಿ ಬುಡಕ್ಕೆ ಹಚ್ಚೋದ್ರಿಂದ ನಿಮಗೆ ಹೇರ್ ರೀಗ್ರೋತ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಮತ್ತೆ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಯಾರು ಬಾತ್ರೂಮ್ ತುಂಬಾನೇ ಗಲೀಜಾಗಿದೆ, ಕರೆ ಕಟ್ಬಿಟ್ಟಿದೆ ಅಂತಾರೋ, ಆ ಉಪ್ಪು ಕರೆ ಎಲ್ಲ ಕಟ್ಟಿದೆ ಅಂತಾರೋ ಅವ್ರಿಗೋಸ್ಕರ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಆ ಉಪ್ಪು ಕರೆ ಎಲ್ಲ ಹೋಗೋದಕ್ಕೆ ಏನ್ ಮಾಡ್ಬೇಕಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಬಂದು ನೋಡಿ, ನಾನು ತೆಂಗಿನ ಚಿಪ್ಪಲ್ಲಿ ಸ್ವಲ್ಪ ಸರ್ಪ್ ಹಾಕೊಂಡಿದ್ದೀನಿ. ನೀವು ನಾರ್ಮಲ್ ಆಗಿ ಯಾವ ಸರ್ಪ್ನ ನೀವು ಬಳಸಿರೋ ಅದನ್ನೇ ಹಾಕೊಳ್ಳಿ. ನೋಡಿ, ಮತ್ತೆ ಇದಕ್ಕೆ ಬಂದ್ಬಿಟ್ಟು ಉಪ್ಪು ಹಾಕೊಳ್ತಾ ಇದೀನಿ. ಉಪ್ಪಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ನಾನು ಪುಡಿ ಉಪ್ಪನ್ನ ಇಲ್ಲಿ ಬಳಸ್ತಿದ್ದೀನಿ. ಅದಾದ್ಮೇಲೆ ಸ್ವಲ್ಪ ಫ್ರೇಗ್ರೆನ್ಸ್ ಇರಲಿ, ಸ್ಮೆಲ್ ಚೆನ್ನಾಗಿರ್ಲಿ ಅಂತ ಸ್ವಲ್ಪ ಕಂಫರ್ಟ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಬ್ಯಾಡ್ ಸ್ಮೆಲ್ ಏನು ಇಲ್ದಿರ ತುಂಬಾನೇ ಚೆನ್ನಾಗಿ ಸ್ಮೆಲ್ ಇರಲಿ ಅಂತ ಇದನ್ನ ಬಳಸ್ತಿದ್ದೀನಿ. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ ಅಷ್ಟೇ. ಈ ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಟಾಯ್ಲೆಟ್ ರೂಮಲ್ಲಿ ಒಂದು ನಲ್ ಆಗ್ಬೋದು ಅಥವಾ ಟೈಲ್ಸ್ ಆಗ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ಎಲ್ಲ ಅಷ್ಟೇ ಕ್ಲೀನ್ ಮಾಡೋದಕ್ಕೆ ಈ ಒಂದು ಸೊಲ್ಯೂಷನ್ ಸಾಕು. ತುಂಬಾನೇ ಒಂದು ಒಳ್ಳೆ ರೀತಿ ರಿಸಲ್ಟ್ ಬರ್ತದೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ತುಂಬಾನೇ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ನೋಡಿ, ನಾನು ತೋರಿಸಿದ್ದೀನಲ್ಲ, ಇದೇ ಥರ ನೀವು ಮಿಕ್ಸ್ ಮಾಡ್ಕೊಂಬಿಟ್ಟು, ಅಂದರೆ ನೋಡಿ ನೀವೇ ಗಲೀಜು ತೋರಿಸಿದ್ದೀನಿ, ಆಫ್ಟರ್ ಬಿಫೋರ್ ಕೂಡ ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ಎಷ್ಟೇ ಗಲೀಜಾಗಿರಲಿ, ಒಂದು ಟೈಲ್ಸ್ ಆಗಿರ್ಬೋದು, ಒಂದು ನಲ್ ಆಗಿರ್ಬೋದು, ನಲ್ ಮೇಲೆ ಅಷ್ಟೇ ಒಂಥರ ಕರೆ ಕಟ್ಬಿಟ್ಟಿರುತ್ತೆ ನೀರ್ದು ಪೂರ್ತಿ, ಅದನ್ನೆಲ್ಲ ಯಾವ ಥರ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಫಸ್ಟ್ ಈಗ ಹೇಗಿದೆ ಅಂತ. ಅದಾದಮೇಲೆ ಆಫ್ಟರ್ ವಾಶ್ ಹೇಗಿರುತ್ತೆ ಅಂತಲೂ ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ತಗೊಂಡಿದ್ದಾರೆ ಸ್ಕ್ರಬ್ಬರಲ್ಲಿ ತಗೊಂಡ್ಬಿಟ್ಟು ಅದನ್ನು ನೋಡಿ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ನೀವೇನು ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ನೋಡಿ, ಉಪ್ಪನ್ನ ಉಪ್ಪಿಂದನೇ ತೆಗಿಬೋದು ಅಂತಾರಲ್ವ, ಆ ಥರ ನೋಡಿ ನೀವು ತುಂಬಾನೇ ಸುಲಭವಾಗಿ ಉಪ್ಪು ಕರೆ ಎಲ್ಲ ನೀವು ಉಪ್ಪಿಂದನೇ ತೆಗಿಬೋದು. ಸ್ವಲ್ಪ ಸರ್ಪ್ ಹಾಕ್ಬಿಟ್ಟು ಒಂಚೂರು ಫ್ರೇಗ್ರೆನ್ಸ್ಗೋಸ್ಕರ ನಾನಿಲ್ಲಿ ಕಂಫರ್ಟ್ನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನೋಡಿ ಲೈಟಾಗಿ ಈ ಥರ ಉಜ್ಜಿದ್ರು ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಚೂರು ಕರೆ ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಮತ್ತೆ ನಿಮಗೆ ಗೊತ್ತಾಗುತ್ತೆ. ಕಾರ್ನರ್ಸಲ್ಲೆಲ್ಲ ನೋಡಿ ಒಂದು ಹಳೆ ಬ್ರಷ್ ಯಾವುದಾದ್ರೂ ಇದ್ದರೆ ಅದ್ರಲ್ಲಿ ನೋಡಿ ಸೈಡ್ಸಲ್ಲೆಲ್ಲ ನೀವು ಈ ಥರ ಬ್ರಷಲ್ಲಿ ಉಜ್ಕೊಂಬಿಡಿ. ಯಾಕಂದರೆ ಸ್ಕ್ರಬ್ಬರಲ್ಲಿ ಒಳಗಡೆ ಎಲ್ಲ ಸೈಡಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಆ ಥರ ಮಾಡಿಬಿಡಿ. ಮತ್ತು ಅದಾದಮೇಲೆ ನೋಡಿ ಅದೇ ಪೌಡರ್ನ ಹಾಕ್ಬಿಟ್ಟು ಕೆಳಗಡೆ ನೆಲ ಮೇಲೇನೂ ಅಷ್ಟೇ, ನಿಮ್ಮ ಮನೇಲಿ ಬ್ರಷ್ ಇದ್ದರೆ ಬ್ರಷಲ್ಲಿ ಅಥವಾ ಇಲ್ಲಾಂದರೆ ನೀವೇನ ಬಳಸ್ತೀರೋ ಅದರಲ್ಲಿ ನೀವು ಲೈಟಾಗಿ ಈ ಥರ ಉಜ್ಕೊಂಡ್ರು ಸಾಕು, ಒಂಚೂರು ಕೊಳೆ ಇಲ್ದಿರ ಎಷ್ಟೇ ಕರೆ ಇದ್ರೂ ತುಂಬ ನೀಟಾಗಿ ನೀವೇ ನೋಡ್ಬೋದು ನೋಡಿ ಕೊಳೆ ಎಲ್ಲ ಯಾವ ಥರ ಎದ್ದು ಹೋಗ್ತಿದೆ ಅಂತ. ಆ ಥರ ನೀಟಾಗಿ ಎಲ್ಲ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಮತ್ತು ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ನೀವು ಈ ಥರ ಹಾಕ್ಬಿಟ್ಟು ನೀವು ಯಾವ ಬ್ರಷ್ ಯಾವ್ದು ನೀವು ಬಳಸ್ತೀರಿ ಅದರಲ್ಲೇ ನೀವು ಲೈಟಾಗಿ ಬ್ರಷ್ ಮಾಡಿದ್ರು ಸಾಕು ಫ್ರೆಂಡ್ಸ್, ಎಷ್ಟೇ ಕರೆ ಇದ್ದರೂ ಎಷ್ಟೇ ಜಿಡ್ಡಿದ್ರು ತುಂಬ ನೀಟಾಗಿ ಹೊಟ್ಟೋಗುತ್ತೆ. ನೋಡಿ ಇದ್ರ ಮೇಲೆ ಈ ಥರ ಹಾಕ್ಬಿಟ್ಟು ನೀವು ನಾರ್ಮಲಾಗಿ ಯಾವ ಬ್ರಷ್ ಮಾಡ್ತೀರೋ ಅದ್ರಲ್ಲಿ ನೀವು ಈ ಥರ ವಾಶ್ ಮಾಡಿಕೊಂಡ್ರೆ ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ವಿಡಿಯೋನ ಶೇರ್ ಮಾಡಿ. Thank you friends.